Shreevari kannada vykarana ಚಾನಲ್ಗೆ ಸ್ವಾಗತ. ಮೂರನೇ ತರಗತಿಯ ಒಂದು ಸವಿಗನ್ನಡದ ಪಾಠ ಹೊಯ್ಸಳ ಎಕ್ಸ್ಪ್ಲನೇಷನ್ ನೋಡೋಣ. ಇದರ ಒಂದು ನೋಟ್ಸನ್ನು ನಾನು ಆಲ್ರೆಡಿ ಮಾಡಿ ಹಾಕಿದ್ದೀನಿ. ಚಾನಲ್ಗೆ ಚಾನಲ್ಗೆ ವಿಸಿಟ್ ಕೊಡಿ ಆ್ಯಂಡ್ ನೋಡಿ, ಅದರಲ್ಲಿ ಇದೆ. ಓಕೆ, ಹೊಯ್ಸಳ ಶಾಲಾ ಮಕ್ಕಳು ಪ್ರವಾಸಕ್ಕೆ ಹೊರಟರು. ಬಸ್ಸು ಬೇಲೂರನ್ನು ಸಮೀಪಿಸುತ್ತಿತ್ತು. ಇಲ್ಲಿ ಮಕ್ಕಳೆಲ್ಲ ಸ್ಕೂಲ್ ಟ್ರಿಪ್ಪಿಗೆ ಹೋಗ್ತಾ ಇದ್ದಾರೆ. ಎಲ್ಲಿ ಹೋಗ್ತಾ ಇದ್ದಾರೆ? ಬೇಲೂರು ಹತ್ರ ಹತ್ತತ್ರ ಹೋಗ್ತಾ ಇದ್ದಾರೆ. ವರುಣ, ಗುರುಗಳೇ, ಅಲ್ಲಿ ಕಾಣುತ್ತಿರುವ ಊರು ಯಾವುದು? ಗುರುಗಳೇ, ಅಷ್ಟು ದೂರದಲ್ಲಿ ಕಾಣುತ್ತಿರುವ ಒಂದು ಊರು ಯಾವುದು ಅಂತ ಕೇಳ್ತಾ ಇದ್ದಾನೆ. ಶಿಕ್ಷಕ, ಅದು ಬೇಲೂರು. ಅದು ಯಾವ ಊರು? ಅದು ಬೇಲೂರು. ರಮಾ, ಅಲ್ಲಿರುವ ದೇವಾಲಯ ಯಾವುದು ಗುರುಗಳೇ ಅದು ಕೇಳ್ತಾ ಇದ್ದಾರೆ. ಬೇಲೂರಿನಲ್ಲಿ ಒಂದು ಕಾಣಿಸ್ತಾ ಇರೋ ದೇವಾಲಯ ಯಾವುದು ಅಂದರೆ ಶಿಕ್ಷಕ ಹೇಳ್ತಾ ಇದ್ದಾನೆ, ಅದು ಚೆನ್ನಕೇಶವ ದೇವಾಲಯ. ಯಾವ ದೇವಾಲಯ? ಅದು ಚೆನ್ನಕೇಶವ ದೇವಾಲಯ. ಶಂಕರ, ಏ ನೋಡ್ರು, ಆ ಈ ದೇವಾಲಯ ಎಷ್ಟು ದೊಡ್ಡದಾಗಿದೆ, ಪೂರ್ಣ ಕಲ್ಲಿನಿಂದಲೇ ಮಾಡಿದ್ದಾರೆ. ಶಂಕರ್ ಹೇಳ್ತಾನೆ, ಚೆನ್ನಕೇಶವ ದೇವಾಲಯವನ್ನು ನೋಡು, ಎಷ್ಟು ದೊಡ್ಡದಾಗಿದೆ, ಫುಲ್ಲು ಇದನ್ನು ಕಲ್ಲಿನಿಂದ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಶಿಕ್ಷಕಿ, ಹೌದು ಶಂಕರ, ನೀನು ಹೇಳಿದ್ದು ಸರಿ. ಇಲ್ಲಿನ ಶಿಲ್ಪಕಲೆಯು ನೋಡಲು ತುಂಬ ಮನೋಹರವಾಗಿದೆ. ಹೌದು, ಇಲ್ಲಿನ ಒಂದು ಶಿಲ್ಪಕಲೆ ನೋಡಲು ತುಂಬ ಚೆನ್ನಾಗಿದೆ. ಬನ್ನಿ ಹತ್ತಿರ ಹೋಗಿ ಅವುಗಳ ಬಗ್ಗೆ ತಿಳಿಯೋಣ. ಬನ್ನಿ ನಾವು ಹತ್ತಿರ ಹೋಗ್ಬಿಟ್ಟು ಅದರದ್ದೇನು ಅಂತ ವಿಚಾರಿಸೋಣ ಅಂತ ಹೇಳ್ತಾ ಇದ್ದಾರೆ. ಮಕ್ಕಳು, ಆಗಲಿ ಗುರುಗಳೇ ಗುರುಗಳೇ ಆಯಿತು ಟೀಚರ್. ಶಿಕ್ಷಕ, ಇಲ್ಲಿ ನೋಡಿ ಮಕ್ಕಳೇ, ಇಲ್ಲಿ ನೋಡಿ, ನಾಲ್ಕು ಅಡಿ ಎತ್ತರದ ನಕ್ಷತ್ರಾಕಾರದ ಜಗಲಿಯ ಮೇಲೆ ಈ ದೇವಾಲಯ ನಿರ್ಮಾಣಗೊಂಡಿದೆ. ಈ ದೇವಾಲಯ ನೋಡಿ ಎಷ್ಟರ ನಾಲ್ಕು ಅಡಿ ಎತ್ತರದ ಒಂದು ನಕ್ಷತ್ರದ ಆಕಾರದ ಒಂದು ಜಗಲಿಯ ಮೇಲೇನು ಈ ದೇವಾಲಯ ನಿಂತ್ಕೊಂಡಿದೆ, ನಿರ್ಮಾಣ ಮಾಡಿದೆ. ಶಿಕ್ಷಕಿ, ಈ ದೇವಾಲಯದ ಸುತ್ತಲಿನ ಮೂಲೆ ಮೂಲೆಗಳಲ್ಲಿ ತೊಲೆಗಳಿಗೆ ಅಂಟಿಕೊಂಡಿರುವಂತಹ ಮದನಿಕ ವಿಗ್ರಹಗಳು ತಮ್ಮ ಅಪೂರ್ವ ಸೌಂದರ್ಯದಿಂದ ನಯನ ಮನೋಹರವಾಗಿದೆ. ಇವು ಆಗಿನ ಕಾಲದ ಶಿಲ್ಪಿಗಳ ಕಲಾ ಚಾತುರ್ಯಕ್ಕೆ ನಿದರ್ಶನವಾಗಿದೆ. ನೀವು ಎಲ್ಲಾದರೂ ಟೆಂಪಲ್ ದೇವಸ್ಥಾನಕ್ಕೆ ಹೋದರೆ ಅಲ್ಲಿ ಕೆತ್ತಿರ್ತಾರೆ, ಒಂದು ಮಹಿಳೆಯರ ಚಿತ್ರ ಆಗಿರ್ಬೋದು, ಪ್ರಾಣಿ ಪಕ್ಷಿಗಳ ಚಿತ್ರ ಚಿತ್ರ ಆಗಿರ್ಬೋದು ಅಲ್ವಾ? ಅಂದರೆ ಆಗಿನ ಕಾಲದ ಒಂದು ಶಿಲ್ಪ ಕಲೆಗಳಿಗೆ ಶಿಲ್ಪಕಲೆಗೆ ಎಷ್ಟು ಪ್ರಾಶಸ್ತ್ಯವನ್ನು ಕೊಡ್ತಾಯಿದ್ರು ರಾಜರು ಆಗಲಿ, ಮತ್ತು ಅದನ್ನು ತುಂಬ ಚೆನ್ನಾಗಿ ಮಾಡ್ತಾಯಿದ್ರು. ಶಿಕ್ಷಕ, ಮಕ್ಕಳೇ ಬನ್ನಿ, ದೇವಾಲಯದ ಹೊರಗಡೆ ಸುತ್ತಲೂ ಇರುವ ಚಿತ್ರಪಟ್ಟಿಕೆಗಳನ್ನು ಹಾಗೂ ಕೆತ್ತನೆಗಳನ್ನು ನೋಡುವ. ಟೀಚರ್ ಹೇಳ್ತಾರೆ, ಬನ್ನಿ ಆಚೆ ಹೋಗ್ಬಿಟ್ಟು ನಾವು ಅದು ಏನೇನಿದೆ ಹೊರಗಡೆ ಅಂತ ನೋಡ್ಕೊಂಡು ಬರೋಣ. ಅವು ಹಲವು ಪೌರಾಣಿಕ ಘಟನೆಗಳನ್ನು ತಿಳಿಸುತ್ತದೆ. ನೀವು ಯಾವುದಾದ್ರೂ ಒಂದು ದೇವಸ್ಥಾನಕ್ಕೆ ವಿಸಿಟ್ ಕೊಟ್ಟಾಗ ಏನಾಗುತ್ತೆ, ಅಲ್ಲಿ ಕೆತ್ತಿರುವ ಚಿತ್ರಗಳು ನಮ್ಮ ಪುರಾಣ, ಮಹಾಭಾರತ, ರಾಮಾಯಣ ಆಗಿರ್ಬೋದು, ಯಾವುದೇ ಒಂದು ಪುರಾಣವನ್ನು ಅದು ನಮಗೆ ತಿಳಿಸ್ಕೊಡುತ್ತೆ. ವಿಶ್ವಾಸ್, ಸರ್ ಅಲ್ಲಿ ನೋಡಿ, ಆ ಶಿಲ್ಪದಲ್ಲಿ ಒಬ್ಬ ಹುಡುಗ ಹುಲಿಯ ಬಾಯಿಗೆ ತಿವಿಯುತ್ತಿದ್ದಾನಲ್ಲ. ಇಲ್ಲಿ ಒಂದು ಶಿಲ್ಪವನ್ನು ನೋಡಿ, ಒಬ್ಬ ಬಾಲಕ ಹುಲಿಯನ್ನು ತಿವಿತಾ ಇದ್ದಾನಲ್ವ, ಅದು ಏನು ಅಂತ ಒಂದು ವಿಶ್ವಾಸ್ ಕೇಳ್ತಾ ಇದ್ದಾನೆ. ಶಿಕ್ಷಕ, ಅದು ಸಳನು ಹುಲಿಯೊಡನೆ ಹೋರಾಡಿದ ಘಟನೆಯ ಶಿಲ್ಪ. ಅದು ಯಾವುದು? ಸಳ ಹುಲಿಯ ಜೊತೆ ಹೋರಾಡಿದ ಒಂದು ಕತೆ ಅಂತ ಶಿಕ್ಷಕಿ ಹೇಳ್ತಾ ಇದ್ದಾರೆ. ಸ್ವಾತಿ, ಅಬ್ಬಾ ಇದು ನಿಜವಾಗಿಯೂ ನಡೆದದ್ದೇ ಮೇಡಮ್? ಸ್ವಾತಿ ಕೇಳ್ತಿದ್ದಾಳೆ, ಇದು ನಿಜವಾಗ್ಲೂ ಆಗಿದೆಯಾ ಅಥವಾ ಸುಮ್ಮನೆ ಅವರು ಇಟ್ಟಿದ್ದಾರಾ, ಕೆತ್ತನೆ ಮಾಡಿ ಇಟ್ಟಿದ್ದಾರಾ ಅಂತ ಕೇಳ್ತಿದ್ದಾರೆ. ಶಿಕ್ಷಕಿ, ಹೌದು, ಇದರ ಬಗ್ಗೆ ತಿಳಿಯಲು ನಿಮಗೆ ತುಂಬ ಕುತೂಹಲವಾಗುತ್ತದೆಯಲ್ಲ. ಅಂದರೆ ಶಿಕ್ಷಕಿ ಹೇಳ್ತಾ ಇದ್ದಾರೆ, ನಿಮಗೆ ಈ ಒಂದು ಶಿಲ್ಪದ ಬಗ್ಗೆ ಅಂದರೆ ಸಳನು ಹುಲಿಯನ್ನು ಕೊಂದ ಒಂದು ಅದು ಸ್ಟೋರಿ ಕೇಳಬೇಕು ಅಂತ ನಿಮಗೆ ಅನ್ನಿಸ್ತಾ ಇದೆಯಾ? ಶಿಕ್ಷಕ, ಬನ್ನಿ ಎಲ್ಲರೂ ಅಲ್ಲಿ ನೆರಳಿನಲ್ಲಿ ಕುಳಿತುಕೊಳ್ಳುವ. ಶಿಕ್ಷಕ ಹೇಳ್ತಾ ಇದ್ದಾನೆ, ಬನ್ನಿ ಎಲ್ಲ ಅಲ್ಲಿ ನೆರಳಲ್ಲಿ ಕುತ್ಕೊಳ್ಳೋಣ, ನಾನು ಸ್ಟೋರಿ ಹೇಳ್ತೀನಿ, ಏನು ಇದು ಶಿಲ್ಪಕಲೆಯ ಒಂದು ಕತೆ ಹೇಳ್ತೀನಿ ಅಂತ ಹೇಳ್ತಾ ಇದ್ದಾರೆ. ಶಿಕ್ಷಕ ಅವನು ಸ್ಟಾರ್ಟ್ ಮಾಡಿ ಶಿಕ್ಷಕರು ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಇದು ಹೊಯ್ಸಳ ಹುಲಿಯನ್ನು ಯಾವ ರೀತಿಯಾಗಿ ಅವನು ಕೊಂದಿದ್ದಾನೆ ಅನ್ನೋ ಬಗ್ಗೆ ಸ್ಟೋರಿ. ಶಿಕ್ಷಕ, ಮೂಡಿಗೆರೆ ತಾಲೂಕಿನ ಅಂಗಡಿ ಎಂಬ ಹಳ್ಳಿಗೆ ಹೊಂದಿಕೊಂಡಂತೆ ಒಂದು ದೊಡ್ಡ ಅಡವಿ ಇತ್ತು. ಮೂಡಿಗೆರೆ ತಾಲೂಕಿನಲ್ಲಿ ಅಂಗಡಿ ಅನ್ನೋ ಒಂದು ಹಳ್ಳಿ, ಓಕೆನಾ, ಒಂದು ಅಂಗಡಿ ಅನ್ನೋ ಒಂದು ಹಳ್ಳಿಗೆ ಒಂದು ದೊಡ್ಡ ಒಂದು ಕಾಡು ಏನಾಗುತ್ತೆ ಅಟ್ಯಾಚ್ ಆಗಿರುತ್ತೆ, ಅಂದರೆ ಅದ್ರ ಪಕ್ಕದಲ್ಲಿ ಒಂದು ಕಾಡಿರುತ್ತೆ. ಅಲ್ಲಿ ವಾಸಂತಿ ದೇವಿಯ ಗುಡಿಯಲ್ಲಿ ಜೈನ ಗುರುಗಳೊಬ್ಬರು ಮಕ್ಕಳಿಗೆ ಪಾಠ ಮಾಡುತ್ತಿದ್ದರು. ಅಲ್ಲಿ ಒಂದು ವಾಸಂತಿ ದೇವಿ ಅನ್ನೋ ಒಂದು ಗುಡಿ ಇರುತ್ತೆ, ಟೆಂಪಲ್ ಇರುತ್ತೆ. ಆ ಟೆಂಪಲ್ ಪಕ್ಕದಲ್ಲಿ ಒಂದು ಗುರುಗಳು ಮಕ್ಕಳಿಗೆ ಪಾಠವನ್ನು ಹೇಳ್ಕೊಡ್ತಾಯಿದ್ರು. ಆಗಿನ ಕಾಲದಲ್ಲಿ ಸ್ಕೂಲ್ ಕಾಲೇಜಸ್ ಎಲ್ಲ ಇರಲಿ ಇರಲಿಲ್ಲ ಅಲ್ವಾ? ಇವಾಗ ಬಿಲ್ಡಿಂಗ್ಸ್ ಹೆಂಗಿದೆ ಹಾಗೆ. ಮೊದಲು ಅವರು ಶಿಕ್ಷಕರ ಪಾಠವನ್ನು ಕಾಡಿನಲ್ಲಿ ಅಥವಾ ತಮ್ಮ ಮನೆಗಳಲ್ಲಿ ಅವು ಮಕ್ಕಳನ್ನ ಕರೆದು ಹೇಳ್ಕೊಡ್ತಾಯಿದ್ರು. ವೇಣು, ಅಬ್ಬಾ ಅಷ್ಟು ದೊಡ್ಡ ಕಾಡಿನಲ್ಲಿ ಮಕ್ಕಳಿಗೆ ಪಾಠ ಹೇಳಿಕೊಡುತ್ತಿದ್ದರೆ? ವೇಣು ಕೇಳ್ತಾ ಇದ್ದಾನೆ, ಅಷ್ಟು ದೊಡ್ಡ ಕಾಡಲ್ಲಿ ಪಾಠ ಹೇಳ್ಕೊಡ್ತಾ ಇದ್ದಾರಾ? ಶಿಕ್ಷಕ, ಹೌದು. ಒಂದು ದಿನ ಗುರುಗಳು ಪಾಠ ಮಾಡುತ್ತಿರುವಾಗ ಒಂದು ಹೆಬ್ಬುಲಿಯು ಆರ್ಭಟಿಸುತ್ತಾ ಅಲ್ಲಿಗೆ ಬಂತು. ಒನ್ ಡೇ ಟೀಚರ್ ಪಾಠ ಮಾಡ್ತಿರುವಾಗ ಏನಾಗುತ್ತೆ, ದೊಡ್ಡ ಹೆಬ್ಬುಲಿ ಏನು ಮಾಡುತ್ತೆ, ಒಂದು ಕಿರ್ಚ್ಕೊಂಡು ಸೌಂಡ್ ಮಾಡಿಕೊಂಡು ಅಲ್ಲಿಗೆ ಬರುತ್ತೆ. ಗುಡಿಯೊಳಗಿದ್ದ ಶಿಷ್ಯರು ಹೌಹಾರಿದರು, ಹೆದರಿ ಓಡಿ ಹೋದ ಹೊರ ಓಡಿದರು. ಗುಡಿಯೊಳಗೆ ಇದ್ದ ಶಿಷ್ಯರು ಏನು ಮಾಡ್ತಾರೆ, ಸ್ಟೂಡೆಂಟ್ಸು ಅವರು ಓಡೋಗ್ಬಿಡ್ತಾರೆ ಹುಲಿಯ ಒಂದು ಶಬ್ದವನ್ನು ಕೇಳಿ. ಶಾಲಿನಿ ಮತ್ತು ಗುರುಗಳು, ಗುರುಗಳಿಗೆ ವಯಸ್ಸಾಗಿತ್ತಲ್ವ, ಅವರು ಓಡೋಕ್ಕಾಗಲ್ಲ. ಸೊ ಅದಕ್ಕೆ ಅವನು ಹೇಳ್ತಾರೆ ಗುರುಗಳು ಏನು ಮಾಡಿದ್ರು ಅಂತ. ಶಿಕ್ಷಕಿ, ಶಿಷ್ಯರಲ್ಲಿ ಒಬ್ಬನಾದ ಸಳನು ಗುರುಗಳ ರಕ್ಷಣೆಗೆ ನಿಂತನು. ನೋಡಿ, ಅಷ್ಟು ಜನ ಶಿಷ್ಯರಲ್ಲಿ ಸಳ ಅನ್ನೋ ಒಂದು ಶಿ ಒಬ್ಬ ಶಿಷ್ಯ ಗುರುಗಳ ರಕ್ಷಣೆಯನ್ನು ಮಾಡ್ತಾನೆ. ಗುರುಗಳು ಅವನ ಕೈಗೆ ಒಂದು ಕಬ್ಬಿಣದ ಸಲಾಕೆಯನ್ನು ಕೊಟ್ಟು ಹೊಯ್ಸಳ ಹೊಯ್ಸಳ ಎಂದು ಕೂಗಿದನು. ಗುರುಗಳು ಅವನ ಕೈಗೆ ಕಬ್ಬಿಣದ ಒಂದು ದೊಡ್ಡದಾದ ಸಲಾಕೆಯನ್ನು ಕೊಟ್ಬಿಟ್ಟು ಅವನು ಹೇಳ್ತಾರೆ, ಹೊಯ್ಸಳ, ಕ್ಯಾಚ್, ಹಿಡ್ಕೋ ಅಂತ ಒಂದು ಕೂಗಿತ್ತು ಕೂಗ್ತಾರೆ. ಕಲಿಯೂ ಬಲಶಾಲಿಯೂ ಆದ ಸಳನು ಸ್ವಲ್ಪವೂ ಹೆದರದೆ ಸಲಾಕೆಯಿಂದ ಹುಲಿಯನ್ನು ಮಣಿಸಿದ. ನಂತರ ಆ ಸಲಾಕೆಯನ್ನು ಹುಲಿಯ ಬಾಯಲ್ಲಿ ತೂರಿಸಿ ಅದನ್ನು ಕೊಂದು ಹಾಕಿದನು. ಏನು ಮಾಡ್ತಾನೆ, ಹುಲಿಯ ಜೊತೆ ಸಳ ಹೋರಾಡಿ ಹುಲಿಯನ್ನು ಅವನು ಕೊಂದು ಹಾಕ್ತಾನೆ. ದರ್ಶನ್, ಅಬ್ಬಾ, ಸಳನು ಎಷ್ಟು ಧೈರ್ಯಶಾಲಿ ಅಲ್ಲವೇ ಟೀಚರ್? ದರ್ಶನ್ ಕೇಳ್ತಾ ಇದ್ದಾನೆ, ಸಳನಿಗೆ ಎಷ್ಟು ಧೈರ್ಯ ಇದೆ ಅಲ್ವಾ ಟೀಚರ್? ಶಿಕ್ಷಕ, ಹೌದು. ಸಳನು ಹುಲಿಯನ್ನು ಮಣಿಸಿದ ಸುದ್ದಿ ಗ್ರಾಮದಲ್ಲೆಲ್ಲ ಹರಡಿತು. ಜನರು ಗುಂಪಾಗಿ ಬಂದು ಭಲೆ ಸಳ ಒಳ್ಳೆಯ ಕೆಲಸ ಮಾಡಿದೆ ಎಂದು ಹೊಗಳಿದರು. ಏನು ಮಾಡ್ತಾರೆ, ಆ ಒಂದು ಹಳ್ಳಿಯ ಜನಕ್ಕೆ ಗೊತ್ತಾಗುತ್ತೆ ಸಳ ಹುಲಿಯನ್ನು ಕೊಂದಿದ್ದಾನಂತ. ಜನ ಏನು ಮಾಡ್ತಾರೆ, ಬಂದುಬಿಟ್ಟು ಅವನಿಗೆ ಶಭಾಷ್ ಹೇಳ್ತಾರೆ. ಸ್ಫೂರ್ತಿ, ಆಮೇಲೆ ಏನಾಯಿತು ಗುರುಗಳೇ, ಅವನು ಹುಲಿಯನ್ನು ಕೊಂದಾದ್ಮೇಲೆ ಏನಾಗುತ್ತೆ ಅಂತ. ಶಿಕ್ಷಕಿ, ಆಗ ಗುರುಗಳು ಈ ವೀರನನ್ನು ನಿಮ್ಮ ನೀವು ನಿಮ್ಮ ದೊರೆಯನ್ನಾಗಿ ಮಾಡಿಕೊಳ್ಳಿ. ಏನು ಮಾಡಿ, ಇವನನ್ನು ನಿಮ್ಮ ದೊರೆಯನ್ನಾಗಿ, ರಾಜನನ್ನಾಗಿ ನಿಮ್ಮ ಒಂದು ಕುಲಕ್ಕೆ ಅಂತ ಮಾಡಿಕೊಳ್ಳಿ ಅಂತ ಹೇಳುತ್ತೆ. ಅಥವಾ ನಿಮ್ಮ ಒಂದು ಹಳ್ಳಿಗೆ ರಾಜನನ್ನಾಗಿ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಇವನು ನಿಮ್ಮನ್ನೆಲ್ಲರನ್ನು ಕಾಪಾಡುವನು, ನಿಮ್ಮನ್ನು ಇವನು ಪ್ರೊಟೆಕ್ಟ್ ಮಾಡ್ತಾನೆ. ಜನರು ಸಂತೋಷದಿಂದ ಇಂದಿನಿಂದ ಈತನೇ ನಮಗೆ ದೊರೆ ಎಂದು ಹೇಳಿ ಜಯಕಾರ ಮಾಡಿದರು. ಜನ ಏನು ಮಾಡ್ತಾರೆ, ಗುರುಗಳು ಹೇಳಿದ ಮಾತನ್ನು ಕೇಳಿಕೊಂಡು ಇಂದಿನಿಂದ ಇವನೇ ನಮ್ಮ ರಾಜ ಅಂತ ಕೂಗ್ತಾರೆ. ಸುಪ್ರೀತ, ಮುಂದೆ ಏನಾಯಿತು? ಶಿಕ್ಷಕ, ಮುಂದೆ ಸಳನ ದೊರೆತನದಲ್ಲಿ ರಾಜ್ಯ ಸ್ಥಾಪನೆಯಾಯಿತು. ಆ ಒಂದು ರಾಜ್ಯ ಸಳ ಅನ್ನೋ ಹೆಸರಲ್ಲಿ ಸ್ಟಾರ್ಟ್ ಆಗುತ್ತೆ. ಅವನು ಹುಲಿಯನ್ನು ಮಣಿಸಿದ ಘಟನೆಯೇ ಆ ವಂಶದ ಲಾಂಛನವಾಯಿತು. ಆ ಒಂದು ರಾಜನ ಒಂದು ರಾಜ್ಯ ಅನ್ನೋಕ್ಕೆ ಒಂದು ಸಿಂಬಲ್ ಬೇಕಲ್ವ? ಆ ಸಿಂಬಲ್ ಏನಂದರೆ ಹುಲಿ, ಸಳ ಹುಲಿಯನ್ನು ಕೊಂದಿರೋ ಸಿಂಬಲ್ ನೋಡಿದ್ರಲ್ವ ಇಲ್ಲಿ, ಇದು ಇದು ಅವನ ಒಂದು ಸಿಂಬಲ್ ಆಗುತ್ತೆ, ಅವನ ಒಂದು ರಾಜ್ಯದ ಒಂದು ಸಿಂಬಲ್. ಆಗ ಗುರುಗಳು ಹೇಳಿದ ಹೊಯ್ಸಳ ಎಂಬ ನುಡಿಯಿಂದಲೇ ಅವನ ವಂಶ ಪ್ರಸಿದ್ಧವಾಯಿತು. ನಂತರ ಅವನ ಒಂದು ವಂಶ ಏನಿದೆ ಅದು ಹೊಯ್ಸಳ ಅಂತ ಅವನು ಇಟ್ಕೊಳ್ತಾನೆ. ಗುರುಗಳು ವರುಣ, ಗುರುಗಳೇ ಆ ಲಾಂಛನ ಇಲ್ಲಿ ಏಕೆ ಇದೆ? ಅವ್ರು ಕೇಳ್ತಾ ಇದ್ದಾರೆ, ಅವನು ಅಲ್ಲಿ ಮೂಡಿಗೆರೆ ತಾಲೂಕಲ್ಲಿ ಇರೋದಲ್ವ, ಇಲ್ಲಿ ಹೇಗೆ ಬಂತು ಆ ಒಂದು ಲಾಂಛನ ಅಂತ ಕೇಳ್ತಾ ಇದ್ದಾರೆ. ಶಿಕ್ಷಕಿ, ಏಕೆಂದರೆ ಈ ದೇವಾಲಯವು ಇವನ ವಂಶದವನೇ ಆದ ವಿಷ್ಣುವರ್ಧನನಿಂದ ನಿರ್ಮಾಣವಾಗಿದೆ. ಈ ಒಂದು ಟೆಂಪಲ್ ಏನಿದೆ ನೀವು ವಿಸಿಟ್ ಕೊಟ್ಟಿದ್ದೀರಲ್ವ, ಬೇಲೂರು ಒಂದು ದೇವಸ್ಥಾನ, ಅದು ಅವರ ವಂಶದವನೇ ಆದ ವಿಷ್ಣುವರ್ಧನ ಸ್ಥಾಪಿಸಿದ್ದು, ಅದಕ್ಕೋಸ್ಕರ ಈ ಲಾಂಛನ ಇಲ್ಲಿ ಇದೆ ಅಂತ ಹೇಳ್ತಾ ಇದ್ದಾರೆ. ಇವನಲ್ಲದೆ ಈ ವಂಶದ ಅನೇಕ ರಾಜರು ಕಲೆ ಸಾಹಿತ್ಯಕ್ಕಾಗಿ ಗಣನೀಯ ಸೇವೆ ಸಲ್ಲಿಸಿದರು. ಹಲವು ಸುಂದರ ದೇವಾಲಯಗಳ ನಿರ್ಮಾಣಕ್ಕೆ ಕಾರಣರಾದರು. ಇವರಿಂದ ನಿರ್ಮಾಣಗೊಂಡ ಬೇಲೂರು, ಹಳೆಬೀಡು ಹಾಗೂ ಸೋಮನಾಥಪುರ ದೇವಾಲಯಗಳು ಪ್ರಸಿದ್ಧವಾದವು. ಬರೀ ಬೇಲೂರು ಅಲ್ಲ, ಹಳೆಬೀಡು, ಸೋಮನಾಥಪುರಗಳಲ್ಲಿ ಇವರ ಒಂದು ಕಟ್ಟಿಸಿದ ಒಂದು ದೇವಾಲಯಗಳು ಇದೆ. ಶಿಕ್ಷಕ, ಬನ್ನಿ ಮಕ್ಕಳೇ, ಈಗ ಎಲ್ಲರೂ ದೇವಾಲಯದ ಒಳಗೆ ಹೋಗೋಣ, ಇದರ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ತಿಳಿಯೋಣ ಅಂತ ಹೇಳ್ತಾರೆ. ಅರ್ಥ ಆಯ್ತಲ್ವಾ ನಿಮಗೆ? ಲೆಸನ್ ಓದಿದ್ರೆ ಯಾರು ಯಾರಿಗೆ ಹೇಳಿದರು ಒಂದು ಏನಿದೆ ಅದು ನಿಮಗೆ ತುಂಬ ಈಸಿ ಆಗುತ್ತೆ. ಮತ್ತು ಶಾರ್ಟ್ ಆನ್ಸರ್ಸ್ ಏನಾದರೂ ಇದ್ದರೆ ಸಹ ನಿಮಗೆ ನೀವು ಓನಾಗಿ ಬರಿಬೋದು. ಓನಾಗಿ ಅಂದರೆ ಟೆಕ್ಸ್ಟ್ ಬುಕ್ ರೆಫರ್ ಮಾಡಿದ್ರೆ ಅಟ್ಲೀಸ್ಟ್ ನೀವು ಇದು ಮಾಡ್ಬೋದು. ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೋತೀನಿ, ಅರ್ಥ ಆಯಿತು ಅಂದ್ಕೊಳ್ತೀನಿ. ಏನಾದರೂ ಡೌಟ್ಸ್ ಇದ್ದರೆ ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.